ಯೋ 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 ಯೋ, ಗಾಡಿ ತಗೊಂಡಿರ್ಯಾನ್ರಿ?
ಹಾ, ತಗೊಂಡಿದ್ದೇವ್ರಿ.
ಚಂದದ್ರಿ. ಮತ್ತ ಪೇಡ್ಯ?
ಪೇಡೆ ತಗೊಂಡಿಲ್ರಿ.
ಸರಿಯೋ ದೂರ ಕಬರ ಗಿಡಿ, ನನ್ನ ಮ್ಯಾಲ ನಿನ್ನ ಕಣ್ಯಾಕ?
ನಿನ್ ಮ್ಯಾಗ್ ಕಣ್ಣಿಲ್ಲ, ರೊಕ್ಕಿನ ಮ್ಯಾಗ್ ಕಣ್ಣದಾವು.
ರೀ, ರೀ, ನಿನ್ನಿ ದಿನ ಆ ಬಾಜು ಮನಕಿ ಕೆಂಪು ಕಲರ್ ಸಾರಿ ಹಾಕೊಂಡಳ, ಆ ಸಾರಿ ಎಟ್ಟು ಮಸ್ತ್ ಇತ್ತಲ್ರಿ.
ನೋಡ್ದಾಕರ ಆಕಿ ಸೀರೆನೂ ಉಟ್ಟಿತಿಲ್ಲ. ಹಂಗಿಲ್ಲ, ನಾನ್ ನೋಡ್ದ್ರಾಕ ಆಕಿ ಗೌನ್ ಉಟ್ಟಿದ್ಳು. ಡುಮ್ಮಿ, ನಿನ್ ಗೆಳತಿ ಸತ್ತ, ಅಲ್ಲಿ ನೀ ಹೋಗಿಲ್ಲ?
ನಾ ಏನು ಹೋಗಲ್ಲ.
ಯಾಕೆ ಹೋಗಿಲ್ಲ?
ಆಕಿ ಏನ್ ಕರ್ದಾಳೆ ಏನ್ ನನಗ?
ಮತ್ತೆ ನಿಮ್ ಬಗ್ಗೆ ಹೇಳಿ.
ಏನ್ ಹೇಳ ತಂಗಿ, ನನ್ನ ಚಿಂತೆ ನನಗ ಹತ್ಯದ. ಅಟು ಮೀರಿ ನಿನಗ ಕೇಳದೆ ಇತ್ತಂದ್ರ ಬಾ ಇಲ್ಲಿ ಹೇಳ್ತೀನು. ಮಾನಮಿ ಹಬ್ಬ ಬತ್ತು, ಕೌದಿಗಳು ಒಗಿಬೇಕು, ಭಾಂಡ್ಯ ತಿಕ್ಕಬೇಕು, ಮನಿಗೆಲ್ಲ ಸ್ವಚ್ಛ ಮಾಡಬೇಕು, ಚಾಂದಿ ಚಿಂದಿ ಎಲ್ಲ ಒಗಿಬೇಕು. ಇದೆಲ್ಲ ಯಾವಾಗ ಮಾಡುದು? ಕಪಾಟ್ ಬಡ್ಯಾಕ, ಬೇಡ್ ಬಡ್ಯಾಕ ಸ್ವಚ್ಛ ಮಾಡ ಮುಂದೆ ನಮಗ್ ಸಿಗಲಾರ ವಸ್ತುಗಳು ಬಿದ್ದಿರ್ತಾವ್ರಿ. ಅವಾಗ ನೋಡ್ರಿ, ಏ ಯವ್ವ, ಇದು ಇಲ್ಲಿ ಬಿದ್ದದ, ಹಾರ್ಗೆ ಎಡಸ್ಲಿ ಎಟ್ ಹುಡುಕದ್ ನೋಡಿದಕ್ಕ ಅನ್ನೋದು. ಇದು ಎಲ್ಲ ಮಾಡೋದು ಒಂದು ಬಾಜು ಕುಳಿಲಿ ಬಿಡ್ರಿ. ಇದನ್ನೆಲ್ಲ ಮಾಡ್ಬೇಕಂದ್ರ ಮಳಿ ನಿಂದ್ರಲ್ದು ಯವ್ವ, ಸಾಕಾಗಿ ಹೋಯ್ತು. ಹ್ಯಾಂಗ್ ಮಾಡೋದೆಲ್ಲ?
ಹೇ ಭೂಮಿ, ಭೂಮಿ, ನಾ ಒಂದ್ ಮದ್ವಿಗ್ ಹೊಂಟಿದ, ಯಾವದ್ ಕೋರ್ಟ್ ಹಾಕೊಂಡು ಅಲ್ಲಿ ಹೇಳು, ಅಲ್ಲಿದ್ದವ್ರೆಲ್ಲ ನನಗೆ ನೋಡ್ಬೇಕು. ಹಾ.
ಹಿಂಗ ಎಲ್ಲರೂ ನಿಮಗೆ ನೋಡ್ಬೇಕು.
ನಾನೇ ಚಂದ ಕಾಣಿಸ್ಬೇಕು ಎಲ್ಲಾರ್ದಾಗ.
ಅಲ್ಲಿ ನಿನ್ನೆ ದಿನ ಹೊಲದಿಟ್ಟಿದ್ ನೋಡ್, ಪೇಟೆ ಕೊಟ್ಟ ಹಾಕೊಂಡ್ ಹೋಗ್ರಿ. ಎಲ್ಲಾರು ಮುದುಕ್ಯಾರು, ತದಕ್ಯಾರು, ದೊಡ್ಡವ್ರು, ಸಣ್ಣವ್ರು, ಹೆಣ್ಮಕ್ಳು, ಹರಿದವ್ರು, ತರಿದವ್ರು, ಅಟ್ಯಾಕ ಮದ್ವೆ ಆಗಿದ್ ಮದುಮಗ, ಮದುಮಕ್ಳು ಎಲ್ಲ ನಿಮ್ಗೆ ನೋಡ್ತಾರ, ಹಾಕೊಂಡ್ ಹೋಗ್ರಿ.
Mummy, mummy.
ಏನು?
ಮಮ್ಮಿ, ಅತ್ತಿ ಬರ್ಲತ್ತ.
ಹ್ಯಾಂಗ ಬರ್ಲತ್ತಳ?
ಹಿಂಗ.
ಹೇ ನಿನ್ನ ಇದು ಅತ್ತಿಗೆ ಹಂಗ ಅನ್ನೋದಿರ್ತದೇನು? ಹಂಗ ಬರಂಗಿಲ್ಲ ನಿಮ್ಮ ಅತ್ತಿ. ನಿಮ್ಮ ಅತ್ತಿ ಹ್ಯಾಂಗ ಬರ್ತಾಳ ನಾ ಹೇಳ್ತೀನಿ ಕೇಳು. ಹಿಂಗ ಬರ್ತಾಳ ನಿಮ್ಮ ಅತ್ತಿ.
ಮನದ ಬನದ ಒಂಟಿ ಮರದ ಆಸೆ ರೆಂಬೆಗೆ ಬಿಗಿದೆ ನೀನು ಸ್ನೇಹ.
ತಲಿ ನೋಸಲ್ಗತ್ತದ ಬೈ, ಜರ ಜಂಡು ಬಾಮ್ ಕೊಟ್ಟು ಹೋಗು.
ಯವ್ವ, ನನ್ ಕೆಲ್ಸಕ್ಕೆ ಲೇಟ್ ಆಗ್ಯದ, ಹೋಗ ಕಡೆ ಎದ್ದು ತಗೋ. ನನಗ್ ಸಾಕಾಗ್ಯದ, ಕೆಲ್ಸಕ್ಕೆ ಹೊಂಟಿನ.
ಸಾಯು ತನಕ ತಿಂದಿದಿ ನುಚ್ಚ, ಹಣವು ಗಳಿಸಿ ಇಟ್ಟಿದಿ ಹೆಚ್ಚ, ಸಾಯು ತನಕ ತಿಂದಿದಿ ನುಚ್ಚ, ಬಾಯಿ ಮಾತ್ರ.
ಸಾರಿ ಅವ್ವ, ಕೆಲ್ಸಕ್ಕೆ ಹೊಂಟಿದಾಗ ಗಡ್ಬಡಾಗ ಏನೇನೋ ಮಾತಾಡ್ಬಿಟ್ಟ. ತಗೋ ಜಂಡು ಬಾಂಬ ಹಚ್ಲಿ ತಿಕ್ಲಿ.
ಬ್ಯಾಡವ್ವ, ನಾ ಹಚ್ಕೋತೀನಿ ತಡ ಮಮ್ಮಿ.
ನಾವು ಚಿಕ್ಕವರಿದ್ದಾಗ ನಮ್ಮ ಹೆತ್ತವರು ನಮ್ಮನ್ನು ಎಷ್ಟು ಪ್ರೀತಿ ಕಾಳಜಿಯಿಂದ ಬೆಳೆಸಿರ್ತಾರೆ. ಆದರೆ ನಾವು ದೊಡ್ಡವರಾದ ಮೇಲೆ ನಮ್ಮ ಕೆಲಸದ ಒತ್ತಡದಲ್ಲಿ ಅವರನ್ನು ಮರೆತೇ ಬಿಡ್ತೀವಿ. ಹಾಗಾಗಿ ಹೆತ್ತವರಿಗೆ ಸ್ವಲ್ಪ ಸಮಯ ಕೊಡೋಣ, ಅವರನ್ನು ಪ್ರೀತಿ ಕಾಳಜಿಯಿಂದ ನೋಡಿಕೊಳ್ಳೋಣ. ಏನಂತೀರಾ?
ತಾಯಿ ಸೇವೆ ಮಾಡೋ ಜನ್ಮಕ, ಮಾಡೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ ಜನ್ಮಕ, ತಾಯಿ ಸೇವೆ ಮಾಡೋ ಜನ್ಮಕ, ಮಾಡೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ.
ಏನ ಕಲ್ಲವ್ ನಿನ್ ದಗದಿ ಹೋಗಿದೆ ಇಲ್ಲ? ಐನ ಹೋಗಿಲ್ಲವ, ನನ್ನ ನಾತಿ ಬಂದಿವ್ ಮನ್ಯಾಗ, ಅದ್ರ ಕರ ಹೋಗಿಲ್ಲಿವ. ಪಗಾರ ಕೊಟ್ಟಾರ ಏನಿಲ್ಲ? ಅಯ್ಯ, ಅವನು ಹುತ್ತನ ಹಾಟಿ ಅದೇ ಮಾರಿದದ. ಹ್ಯಾಂಗ ಯಾರ್ಕುನ ಕಡಿ ನಮ್ಮ ನಾ ಅಲ್ಲಿ ಮುತ್ತವ್ ಸಾವ್ಕಾರಲ್ಲಿ ಬ್ಯಾಡ ಅಂತ ಹೇಳಿ ನಿನಗೆ ಅಲ್ಲಿ ಕರ್ಕೊಂಡು ಅದನ್ನು ಹುತ್ತನ ಹಾಟಿ ಅಂತದ ಪಗಾರ ಕೊಡಲ್ಲ ಮಣ್ಣಿನ ಎದಕ್ಕಾರ ಹೋತೇವು, ಪಗಾರ ಕಲಾಗೆ ಹೋತೇವು. ಏ ಬ್ಯಾಡ ಬ್ಯಾಡ, ಚಾಯನ್ ಮಾಡ್ಬೇಡ, ಈಗ ಕುಡಿದು ಬಂದಿದ್ದೇಳು. ಏ ಬ್ಯಾಡ ಬಿಡು, ಬ್ಯಾಡ.
ಮನೇಲಿ ಯಾವಾಗ ಕಟ್ತೀರಿ ಇವ? ದಗದಿಗೆ ಹೋತಲ್ ದಿನ ಗಂಡ ಹೆಂಡತಿ ಇಬ್ರು ಕೂಡ ದುಡಿತಿರ್ಲಿ ಇವ. ದುಡ್ದುದೆಲ್ಲ ಎಲ್ಲಿ ಇಡ್ತೀರಿ ಇವ? ಹೆಂಗ್ ಗಂಟು ಗಿಟ್ಟ ಮಾಡಕ್ತೀರಿ ಅಂತ ಅಮ್ಮಂದು ಅವೇನಿಲ್ಲವ. ನಾವೆಲ್ಲ ತಿಂದು ಉಂಡು ಪಾರಗಳಿಗೆ ನಾವು ಕಟ್ಟಬೇಕಲ್ಲ ಮನಿ.